ನೀರಿನಲ್ಲಿ ಮೀನಿನ ಪ್ರತಿಬಿಂಬವನ್ನು ನೋಡಿ ಮೇಲಿರುವ ಮೀನಿಗೆ ಯಾರು ಬಾಣ ಹೊಡೆಯುತ್ತಾರೋ ಅವರು ಈ ಸ್ಪರ್ಧೆಯಲ್ಲಿ ಗೆದ್ದಂತೆ. ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು mysuru ಜಿಲ್ಲೆ Nanjangud ತಾಲೂಕಿನ ಐತಿಹಾಸಿಕ ಸ್ಥಳವಾದ kalale ಗ್ರಾಮದ ಶ್ರೀ ಲಕ್ಷ್ಮೀಕಾಂತ ದೇವಾಲಯದಲ್ಲಿದ್ದೇವೆ. ದೇವಾಲಯದ ಗರ್ಭಗುಡಿ ಪ್ರವೇಶಿಸುವ ಮೊದಲು ಬಾಗಿಲ ಬಳಿ ನಾಲ್ಕು ಕಂಬಗಳನ್ನು ನಾವು ನೋಡುತ್ತೇವೆ. ಈ ಕಂಬಗಳು ಸಾಮಾನ್ಯ ಕಂಬಗಳಂತಲ್ಲದೆ ಹಲವು ವೈಶಿಷ್ಟ್ಯಗಳಿಂದ ಕೂಡಿದ್ದು ರಾಮಾಯಣ ಮತ್ತು ಮಹಾಭಾರತದ ಕೆಲವು ಮುಖ್ಯ ಸನ್ನಿವೇಶಗಳ ಕಥೆಗಳನ್ನು ತನ್ನಲ್ಲಿ ಅಚ್ಚಳಿಸಿಕೊಂಡಿವೆ. ಈ ಕಂಬಗಳ ಪೈಕಿ ಬಲಭಾಗದ ಮೊದಲನೇ ಕಂಬದ ಮಧ್ಯಭಾಗದಲ್ಲಿ ದ್ರೌಪದಿಯ ಸ್ವಯಂವರದ ಸನ್ನಿವೇಶವನ್ನು ಸುಂದರವಾಗಿ ಕೆತ್ತನೆ ಮಾಡಲಾಗಿದೆ. ಈ ಕಂಬದಲ್ಲಿ ದ್ರೌಪದಿಯು ತನ್ನ ಕೈಯಲ್ಲಿ ಹಾರವನ್ನು ಹಿಡಿದುಕೊಂಡಿರುವಂತೆ, ಎಡಭಾಗದಲ್ಲಿ ಅರ್ಜುನನು ಬಿಲ್ಲನ್ನು ಆಕಾಶದ ಕಡೆಗೆ ಹಿಡಿದಿರುವಂತೆ ಕೆತ್ತನೆ ಮಾಡಲಾಗಿದೆ. ಮೇಲ್ಭಾಗದಲ್ಲಿ ಅರ್ಜುನನು ತನ್ನ ಬಿಲ್ಲಿನಿಂದ ಬಿಟ್ಟಂತಹ ಬಾಣವು ಮೀನಿಗೆ ಚುಚ್ಚಿಕೊಂಡಿರುವುದನ್ನು ನೀವಿಲ್ಲಿ ನೋಡಬಹುದು. ಸ್ವಯಂವರ ಎಂದರೆ ಪ್ರಾಚೀನ ಭಾರತದಲ್ಲಿ ಮದುವೆಯಾಗುವ ವಯಸ್ಸಿನ ಹುಡುಗಿಯು ತನ್ನ ಗಂಡನನ್ನು ತಾನೇ ಆಯ್ಕೆ ಮಾಡುವ ಒಂದು ಪದ್ಧತಿಯಾಗಿದೆ. ಪ್ರಾಚೀನ ಭಾರತದಲ್ಲಿ ಸ್ವಯಂವರ ಒಂದು ಸಾಮಾನ್ಯ ಪದ್ಧತಿಯಾಗಿತ್ತು. ವಿಶೇಷವಾಗಿ ರಾಜಮನೆತನಗಳಲ್ಲಿ ನೋಡಬಹುದಾಗಿತ್ತು. ರಾಮಾಯಣ ಮತ್ತು ಮಹಾಭಾರತದಂತಹ ಮಹಾಕಾವ್ಯಗಳಲ್ಲಿ ಈ ಸ್ವಯಂವರದ ಉದಾಹರಣೆಗಳನ್ನು ನಾವು ನೋಡಬಹುದು. ಸೀತೆ ಮತ್ತು ದ್ರೌಪದಿ ಇಬ್ಬರೂ ಸಹ ತಮ್ಮ ವರರನ್ನು ತಾವೇ ಆರಿಸಿಕೊಂಡರು. ಹುಡುಗಿಯ ತಂದೆಯು ಸ್ವಯಂವರವನ್ನು ನಡೆಸಲು ಒಂದು ಶುಭ ಮುಹೂರ್ತವನ್ನು ನಿಗದಿಪಡಿಸಿರುತ್ತಾನೆ. ಈ ಸ್ವಯಂವರದಲ್ಲಿ ವರನ ಶಕ್ತಿ ಸಾಮರ್ಥ್ಯ ಪರೀಕ್ಷಿಸಲು ಕೆಲವೊಂದು ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ಈ ಪರೀಕ್ಷೆಗಳಲ್ಲಿ ಗೆದ್ದಂತಹ ರಾಜನಿಗೆ ರಾಜಕುಮಾರಿ ಒಪ್ಪಿದರೆ ಮಾತ್ರ ಆತನ ಕೊರಳಿಗೆ ಹಾರವನ್ನು ಹಾಕುವುದರ ಮೂಲಕ ಒಪ್ಪಿಗೆಯನ್ನು ಸೂಚಿಸುತ್ತಿದ್ದಳು. ದ್ರೌಪದಿಯ ತಂದೆಯಾದ ಪಾಂಚಾಲ ದೇಶದ ರಾಜನಾದ ದ್ರುಪದನು ತನ್ನನ್ನು ಅವಮಾನ ಮಾಡಿದ ದ್ರೋಣಾಚಾರ್ಯರ ಶಿಷ್ಯನಾದ ಅರ್ಜುನನನ್ನು ತನ್ನ ಮಗಳಿಗೆ ಕೊಟ್ಟು ಮದುವೆ ಮಾಡುವ ಆಸೆಯಿಂದಾಗಿ ಅರ್ಜುನನೊಬ್ಬನಿಂದ ಮಾತ್ರ ಭೇದಿಸಲು ಸಾಧ್ಯವಾಗುವಂತಹ ಮತ್ಸ್ಯಯಂತ್ರ ಸ್ಪರ್ಧೆಯನ್ನು ಅಥವಾ ಬಿಲ್ಲುಗಾರಿಕೆ ಸ್ಪರ್ಧೆಯನ್ನು ಏರ್ಪಡಿಸಿದನು. ಮತ್ಸ್ಯಯಂತ್ರ ಎಂದರೆ ತಿರುಗುವ ಚಕ್ರದಲ್ಲಿ ಮೀನನ್ನು ನಿರ್ಮಿಸಲಾಗಿರುತ್ತದೆ. ಅದರ ಕೆಳಗೆ ಧನುಸ್ಸನ್ನು ಅಥವಾ ಬಿಲ್ಲು ಬಾಣಗಳನ್ನು ಮತ್ತು ನೀರಿನಲ್ಲಿ ಮೀನಿನ ಪ್ರತಿಬಿಂಬ ಕಾಣುವಂತೆ ವ್ಯವಸ್ಥೆ ಮಾಡಲಾಗಿರುತ್ತದೆ. ನೀರಿನಲ್ಲಿ ಮೀನಿನ ಪ್ರತಿಬಿಂಬವನ್ನು ನೋಡಿ ಮೇಲಿರುವ ಮೀನಿಗೆ ಯಾರು ಬಾಣ ಹೊಡೆಯುತ್ತಾರೋ ಅವರು ಈ ಸ್ಪರ್ಧೆಯಲ್ಲಿ ಗೆದ್ದಂತೆ ಎಂಬುದು ಈ ಸ್ವಯಂವರದ ವೈಶಿಷ್ಟ್ಯವಾಗಿತ್ತು. ಈ ಸ್ಪರ್ಧೆಯಲ್ಲಿ ಅರ್ಜುನನು ನೀರಿನಲ್ಲಿ ಮೀನಿನ ಪ್ರತಿಬಿಂಬವನ್ನು ನೋಡಿಕೊಂಡು ನೇರವಾಗಿ ಧನುಸ್ಸನ್ನು ಹಿಡಿದು ಮೀನಿನ ಕಡೆಗೆ ಬಾಣವನ್ನು ಹೊಡೆದನು. ಆಗ ಮೀನಿನ ಯಂತ್ರವು ಕೆಳಗೆ ಬಿದ್ದಿತು. ಮಂಗಳವಾದ್ಯವು ಮೊಳಗಿದವು. ದ್ರೌಪದಿಯು ಅರ್ಜುನನನ್ನು ಒಪ್ಪಿಕೊಂಡು ಆತನ ಕೊರಳಿಗೆ ಹೂವಿನ ಮಾಲೆಯನ್ನು ಅರ್ಪಿಸಿದಳು. ಈ ರೀತಿ ಅರ್ಜುನ ಮತ್ತು ದ್ರೌಪದಿಯರ ವಿವಾಹವಾಯಿತು. ಹೀಗೆ ದ್ರೌಪದಿಯ ಸ್ವಯಂವರದ ಪ್ರಸಂಗವನ್ನು ಈ ಕಂಬದ ಮೇಲೆ ಸುಂದರವಾಗಿ ಕೆತ್ತನೆ ಮಾಡಲಾಗಿದೆ.
ಅರ್ಜುನ ದ್ರೌಪದಿಯನ್ನ ಗೆದ್ದ ನಂತರ ಮನೆಗೆ ಹಿಂದಿರುಗುತ್ತಾನೆ. ಅರ್ಜುನನ ತಾಯಿ ಕುಂತಿ ಮನೆಯೊಳಗೆ ಇರುತ್ತಾಳೆ. ಅರ್ಜುನನು ಸಂತೋಷದಿಂದ ಮನೆಯೊಳಗೆ ಇದ್ದಂತಹ ತಾಯಿಗೆ ಸ್ಪರ್ಧೆಯಲ್ಲಿ ಗೆದ್ದು ಬಂದಿರುವೆ ಎಂದು ಹೇಳಿದಾಗ ಕುಂತಿ ತನ್ನ ಮಗ ಏನನ್ನು ಗೆದ್ದು ಬಂದಿದ್ದಾನೆ ಎಂದು ನೋಡದೆ ಯೋಚಿಸದೆ ತಕ್ಷಣ ಸ್ಪರ್ಧೆಯಲ್ಲಿ ಗೆದ್ದಿರುವುದನ್ನು ಸಹೋದರರೊಂದಿಗೆ ಹಂಚಿಕೋ ಎಂದು ಯೋಚಿಸದೆ ದುಡುಕಿ ಹೇಳಿಬಿಡುತ್ತಾಳೆ. ಆಗ ಪಾಂಡವರು ತಾಯಿಯ ಮಾತನ್ನು ಮೀರದಂತೆ ದ್ರೌಪದಿಯನ್ನು ವಿವಾಹವಾಗುತ್ತಾರೆ. ನಂತರ ಕುಂತಿಗೆ ತಾನು ಮಾಡಿದ್ದು ತಪ್ಪಾಯಿತೆಂದು ಮನವರಿಕೆಯಾಗುತ್ತದೆ.